ಮಾಡಿದ್ದಾರೆ ಅನ್ನುವಂತ ಒಂದು ಎರಡು ಆರೋಪಗಳನ್ನ ಪ್ರಮುಖವಾಗಿ ಮಾಡಿರ್ತಕ್ಕಂಥ.
ಹೇಳ್ತೇನೆ, ಇಡೀ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇಲ್ಲಿ ಶ್ರೀಪೀಠಕ್ಕೆ ಭೂಮಿ ತಗೋಬೇಕಂದಾಗ, ನಮ್ಮ ಹೆಸರು ಭೂಮಿ ಮಾಡ್ಬೇಕಂದಾಗ ನಮ್ಮ ಹೆಸರು ರೈತ ಅಂತ ಒಂದು ಇದ್ದಾಗ ಮಾತ್ರ ಭೂಮಿ ಬರುತ್ತೆ ಅಂತಂದು ಆ ಕಾರಣಕ್ಕೆ ಅವತ್ತು ಹದಿಮೂರು ಗುಂಟೆ ನಮ್ಮ ಹೆಸರು ಐತೆ. ಅದು ಬಿಟ್ಟರೆ ದಾವಣಗೆರೆಯಲ್ಲಿ ಭಕ್ತರು ಸ್ವಇಚ್ಛೆಯಿಂದ ನನಗೆ ಭೂಮಿ ಇಪ್ಪತ್ತು ಗುಂಟೆ ಭೂಮಿ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಕರ್ನಾಟಕದಲ್ಲಿ ಎಲ್ಲೂ ನಾನು ಭೂಮಿ ಮಾಡಿಲ್ಲ, ಆಸ್ತಿ ಮಾಡಿಲ್ಲ. ಹಂಗೇನಾದ್ರು ಮಾಡುವಂತ ಆಸ್ತಿ ಇದ್ರಪ್ಪ ಅಂದ್ರೆ ಪ್ರತಿ ತಾಲೂಕಲ್ಲ, ಪ್ರತಿ ಹಳ್ಳಿ ಹಳ್ಳಿ ಆಸ್ತಿ ಮಾಡ್ತಿದ್ದೆ. ಹಾ, ವಿನಾಕಾರಣ ಆ ರೀತಿಯಾಗಿರ್ತಕ್ಕಂಥ ನಿರಾಧಾರವರ್ತ ಆರೋಪ ಮಾಡೋ ಪ್ರಯತ್ನ ಮಾಡಿ ನನಗೆ ಗೊತ್ತಿತ್ತು, ಒಂದು ವೇಳೆ ಆಸ್ತಿ ಮಾಡಿದ್ರೆ ಇಂಥ ದೃಷ್ಟಿ ವಶ ಆಗತ್ತ ಕಾರಣಕ್ಕೆ ಆ ಆಸ್ತಿ ಶಾಶ್ವತವಲ್ಲ, ಅದು ಸ್ಥಾವರ ಶಾಶ್ವತವಲ್ಲ, ಸಮಾಜ ಶಾಶ್ವತ ತಿಳ್ಕೊಂಡು ಇವತ್ತು ನೋಡಿ ಯಾರೋ ಕಟ್ಟಿದ್ದದು, ಅದನ್ನ ಕಟ್ಟಿ ನಾವು ಪೀಠವನ್ನ ಸ್ಥಾಪನೆ ಮಾಡ್ಕೊಂಡು ಇಲ್ಲಿವರೆಗೂ ಅದನ್ನ ಬೆಳೆಸಿ ಎಲ್ಲ ಮಾಡಿ ಯಾರ್ಯಾರು ಬಂದು ಹೋಗ್ಕೊಂಡ್ರು ಅವ್ರಿಗೇನು ಇವತ್ತು ಯಾರ್ದು ಕೊಡುಗೆನೂ ಅವ್ರಿಗಿಲ್ಲ. ಹಾಗಾಗಿ ನಾನ್ ಹಂಗ ಆಸ್ತಿ ಮಾಡೋದಾಗಿದ್ರು ಎಷ್ಟೋ ಮಾಡೋದಾಗಿತ್ತು. ಇವತ್ತವರೆಗೂ ಯಾರ ತಕ್ಕ ಸಹ ಒಂದ್ ರೂಪಾಯಿ ದುಡ್ಡು ಕೇಳಿಲ್ಲಂಗೆನೆ ಭಕ್ತರು ಕೊಟ್ಟಂತ ಪಾದ ಕಾಣಿಕೆಯಿಂದ ಸಮಾಜ ಕಟ್ಟಿದ್ದೀನಿ. ಕರ್ನಾಟಕ ಇರ್ತಕ್ಕಂಥ ಬಹುತೇಕ ಎಲ್ಲಾ ಮಠಾಧೀಶರು ಭಕ್ತರನ್ನ ಸಮಾಜ ಗುರುಗಳಿಗೆ ಬಳಕೆ ಮಾಡ್ಕೊಳ್ತಾರೆ. ಆದ್ರೆ ನಾನು ಸಮಾಜಕ್ಕೋಸ್ಕರ ಅರ್ಪಣೆ ಆಗಿರ್ತಕ್ಕಂಥ ಸ್ವಾಮಿಗಳು. ನನಗೇನಪ್ಪ ಅಂದ್ರೆ ಸಮಾಜ ಕಟ್ಟೋದು ನನ್ನ ಮೂಲ ಉದ್ದೇಶ. ಇವತ್ತು ನಮ್ ಜನ ಎಂತೆಂತೋ ದೊಡ್ಡ ದೊಡ್ಡ ಮಠಗಳು ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಗುರುಗಳು ಮಾಡಿದ್ದಾರೆ. ಅದೆಲ್ಲ ಬಿಟ್ಟು ಪೀಠ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ನಮ್ಮ ಗುರುಗಳು ಹಂಗ ಆಗೋದ್ ಬೇಡ, ಸಮಾಜ ಕಟ್ಟು ಗುರುಗಳಾಗೋ ಕಾರಣಕ್ಕೆ ನಾನು ಮಠವನ್ನ ಕಟ್ಟೋದ್ಕಿಂತ ಸಮಾಜವನ್ನು ಪ್ರಾಮಾಣ ಕಟ್ಟೋ ಕೆಲಸ ಮಾಡಿದ್ದೀನಿ.
ಜಾತಿಗಣತಿ
ಅದನ್ನು ಹೃದಯದಲ್ಲಿ ಸ್ಥಾಪನೆ ಮಾಡಿದನ್ನು ಇಚ್ಛೆ ಪಡ್ತೀನಿ. ಮತ್ತು ನನ್ನ ಹೃದಯದಲ್ಲಿ ಬಸವಣ್ಣ, ನನ್ನ ತತ್ವ, ನನ್ನ ಸಿದ್ಧಾಂತ ಎಲ್ಲವೂ ಬಸವಮಯ. ತಾಂತ್ರಿಕ ಕಾರಣಗಳಿಂದಾಗಿ ಕಾನೂನಾತ್ಮಕವಾದಂತಹ ಅಡಚಣೆಗಳು ಬರಬಾರ್ದನ್ನ ಕಾರಣಕ್ಕೆ ನಮ್ಮ ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ, ಹುಬ್ಬಳ್ಳಿನಲ್ಲಿರತಕ್ಕಂಥ ಪಂಚಮಸಾಲಿ ಸಮಾಜದ ಜನಪ್ರತಿನಿಧಿ ಸಭೆಯಲ್ಲಿ ಎಲ್ಲರ ಸಲಹೆ ಮೇರೆಗೆ ನಾವು ಯಾವ್ದನ್ನು ಬರೆಸ್ಬೇಕು ಅಂತ ಸ್ಪಷ್ಟವಾಗಿ ಹೇಳಿದ್ದೇವೆ. ಅದನ್ನ ಹೇಳಿದ ಹೊರತು ಸೈದ್ಧಾಂತಿಕವಾದಂಥ ಭಿನ್ನತೆ ಇರ್ಬೋದು. ಆ ಹಿನ್ನೆಲೆ ಒಳಗೆ ಸೈದ್ಧಾಂತಿಕ ಭಿನ್ನ ಪ್ರಿಯ ತಿಳ್ಕೊಂಡು ನಾನು ಜನರಿಗೆ ಸತ್ಯ ಹೇಳೋದನ್ನು ಬಿಡಬಾರ್ದ ಕಾರಣಕ್ಕೋಸ್ಕರವಾಗಿನೇ ಜಾತಿ ಗಣಿತ ಎಲ್ಲ ಲಿಂಗಾಯತ ಪಂಚಮಸಾಲಿ ಅಂತ ಬರೆಸುವಂತ ಸತ್ಯವನ್ನು ಹೇಳಿದ್ದೀನಿ. ಅದನ್ನೇ ವಿನಾಕಾರಣ ತಪ್ಪಾರ್ಥ ಮಾಡಿಕೊಂಡು ಬಸವಣ್ಣ ನನ್ನ ಉಸಿರು, ಬಸವಣ್ಣಗೋಸ್ಕರ ನಾನು
ಅಲ್ಲ, ಧರ್ಮದ ಧರ್ಮದ ಹೆಸರಿನಲ್ಲಿ ಹಿಂದೂ
ಹಿರಿಯರ ಹಿರಿಯರ ಸಭೆ ಕರಿತೀವಿ, ಅದು ಶ್ರೀ ಕೂಡಲಸಂಗಮದಲ್ಲಿ ಸಭೆ ಕರಿತೀವಿ.
ಎಲ್ಲಿ
ಹಿರಿಯರ ಸಭೆ ಕರ್ಕೊಂಡು ಅವ್ರ ಜೊತೆ ಒಂದು ತೀರ್ಮಾನ ಮಾಡ್ತೀವಿ. ಆಮೇಲೆ ಭಕ್ತರ ಸಭೆ ಕರಿತೀವಿ. ಭಕ್ತರು ಏನ್ ತೀರ್ಮಾನ ಮಾಡ್ತಾರೋ ಆ ತೀರ್ಮಾನವೇ ಅಂತಿಮ ತೀರ್ಮಾನ. ಆ ಕಾರಣಕ್ಕೋಸ್ಕರವಾಗಿ ಯಾವುದೇ ಸುಳ್ಳು ಸುದ್ದಿಗಳು ನಂಬುವಂತಹ, ಯಾವುದೇ ಹೇಳಿಕೆಗಳಿಗೆ ಮನಸ್ಸಿಗೆ ನೊಂದ್ಕೊಳ್ಳೋ ಪ್ರಯತ್ನವನ್ನ ಯಾರು ಸಹ ಮಾಡಬಾರ್ದು ಅಂತೇಳಿ ನಾನು ನಮ್ಮ ಭಕ್ತರಿಗೆ ಈ ಮೂಲಕ ಮನವಿ ಮಾಡಿಕೊಂಡು ಇವತ್ತಿನ ಸಭೆಯಲ್ಲಿ ನಮ್ಮ ವಿಜಯಪುರ ಜಿಲ್ಲಾಧ್ಯಕ್ಷರು, ಮೀಸಲಾತಿ ಹೋರಾಟ ಸಮಿತಿ ಅಧ್ಯಕ್ಷ ಹಿರಿಯ ನಾಯಕರಾದ ರುದ್ರಗೌಡರು, ಜಿಲ್ಲಾಧ್ಯಕ್ಷರಾದ ಬಿ ಎಂ ಪಾಟೀಲ್ರು, ಗುಲ್ಬರ್ಗ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲುಮಡ ಪಾಟೀಲ್ರು, ಹಾವೇರಿ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಆಲಪ್ನವರು, ನಂತರದಲ್ಲಿ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದರ್ಯಪ್ಪನ ಸಾಂಗ್ಲಿಕರ್ ಅವರು, ಬೆಳಗಾಂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನೂರಪ್ಪ ಫಿರೋಜ್ ಅವರು, ವಕೀಲರ ಪರಿಷತ್ತಿನ ಪಂಚಸೇನೆಯ ಯುವ ಘಟಕದ ಅನೇಕ ಪದಾಧಿಕಾರಿಗಳು ಬಂದಾರೆ. ನಮ್ಮ ಪೂಜ್ಯರು ಇಕ್ಕುಮತ್ತು ಪೂಜ್ಯರು ಬಂದು ನನಗೆ ಮಾನಸಿಕವಾದ ಧೈರ್ಯ ತುಂಬಿದ್ದಾರೆ. ಹಾಗಾಗಿ ಎಲ್ಲರ ಅಂತಃಕರಣ ನಿರಂತರ ನಮ್ಮ ಜೊತೆಗಿರ್ಲಿ, ಎಲ್ಲರೂ ಕೂತ್ಕೊಂಡು ಸಮಾಜವನ್ನು ಸಂಘಟನೆ ಮಾಡ್ತೀವಿ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತು ಮುಗಿಸಿ ಶರಣು ಶರಣಾರ್ಥಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವಂತ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವಂತ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರ್ಲಿ. ಧನ್ಯವಾದ.